ಬೆಳ್ಳಿ ಬೆಲೆಯಲ್ಲಿ ಮತ್ತೆ ಭಾರಿ ಏರಿಕೆ ಆಗಿದೆ. ಒಂದು ಕೆಜಿ ಬೆಳ್ಳಿ ದರ ಒಂದೇ ದಿನ ಹದಿನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಏರಿಕೆ ಆಗಿರೋದು. ಎರಡು ಲಕ್ಷದ ಐವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ತಲುಪಿರೋದು ಬೆಳ್ಳಿ ದರ. ಕಳೆದ ಆರು ದಿನಗಳಲ್ಲಿ ಬೆಳ್ಳಿ ಬೆಲೆ ಮೂವತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಹೆಚ್ಚಳ ಆಗಿದೆ. ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತಲುಪಿರುವಂಥದ್ದು ಹತ್ತು ಗ್ರಾಂ ಚಿನ್ನದ ಬೆಲೆ. ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ರೂಪಾಯಿ. ಹತ್ತು ಗ್ರಾಂ ಚಿನ್ನದ ದರದಲ್ಲಿ ಸಾವಿರದ ನೂರ ಐವತ್ತು ರೂಪಾಯಿ ಏರಿಕೆ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರದಲ್ಲಿ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಏರಿಕೆ ಆಗಿರೋದು. ಒಂದು ಲಕ್ಷದ ನಲವತ್ತೈದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ತಲುಪಿರೋದು ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ. ನೋಡಿ, ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಬಂಗಾರದ ರೇಟ್ ಜಾಸ್ತಿ, ಬಂಗಾರ ರೇಟ್ ಜಾಸ್ತಿ ಅಂತಿದ್ವಿ, ಬೆಳ್ಳಿ ರೇಟು ಕೂಡ ದುಪ್ಪಟ್ಟಾಗ್ತಾ ಇದೆ. ಸಹಜವಾಗಿಯೇ ಬಂಗಾರ ಬೆಳ್ಳಿ ಪ್ರಿಯರಿಗೆ ಇದೊಂದು ರೀತಿಯಾದಂಥ ಟೆನ್ಷನ್. ಏನಪ್ಪ ಬಂಗಾರ ಅಂತೂ ಜಾಸ್ತಿ ಆಯಿತು ಅಂತ ಬಿಟ್ಟು ಬೆಳ್ಳಿ ಹಿಡಿದ್ರೆ ಬೆಳ್ಳಿನೂ ಜಾಸ್ತಿ ಆಗ್ತಾ ಇದೆಯಲ್ಲ ಅಂತ. ಇತ್ತೀಚೆಗೆಲ್ಲ ಏನು ಮಾಡ್ತಿದ್ರು ಅಂದರೆ ಬಂಗಾರದ ಒಡವೆಗಳನ್ನು ತಗೊಳಕ್ಕೆ ಕಷ್ಟ ಆಗುತ್ತೆ ಅಂತ ಬೆಳ್ಳಿದೇ ತಗೊಳ್ತಾ ಇದ್ರು. ಆಮೇಲೆ ನೋಡೋಣ ಒಪ್ಪ ಕೊಡ್ಸ್ಕೊಂಡ್ರೆ ಆಯಿತು ಬಿಡಿ ಅಂತ. ಈಗ ಒಂದು ಕೆ ಜಿ ಬೆಳ್ಳಿ ದರ ಒಂದೇ ದಿನ ಹದಿನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಏರಿಕೆ, ಎರಡು ಲಕ್ಷದ ಐವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ತಲುಪಿರೋದು ಬೆಳ್ಳಿ ದರ. ಕಳೆದ ಆರು ದಿನದಲ್ಲಿ ಒಂದು ವಾರ ಲೆಕ್ಕಾಚಾರದಲ್ಲಿ ಬೆಳ್ಳಿ ಬೆಲೆ ಮೂವತ್ತೈದು ಸಾವಿರದ ಒಂಬೈನೂರು ರೂಪಾಯಿ ಹೆಚ್ಚಳ ಆಗಿದೆ.